ಪೊದರುಗಳಿಂದ ಆವೃತವಾದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಸಾರ್ವಜನಿಕ ಸಂಚಾರಕ್ಕೆ ಸವಾಲು. ಮಂಜೇಶ್ವರ ರಾಗಂ ಜಂಕ್ಷನ್ ಹಾಗೂ ಅಂಬಿತ್ತಡಿಯಲ್ಲಿ ಸ್ಥಾಪಿತವಾಗಿರುವ ಮಂಜೇಶ್ವರ ವಿದ್ಯುತ್ ಸೆಕ್ಷನ್ ಅಧೀನದಲ್ಲಿರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಪೊದರುಗಳಿಂದ ಆವರಿಸಲ್ಪಟ್ಟು ಸಾರ್ವಜನಿಕ ಸುರಕ್ಷತೆಗೆ ಭಾರೀ ಅಪಾಯಕಾರಿಯಾಗಿದೆ. ಈ ದಾರಿಯಾಗಿ ಪ್ರತಿದಿನ ನೂರಾರು ಮಂದಿ ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳು ಸಂಚರಿಸುತ್ತಿದ್ದು, ಸುಗಮ ಪ್ರಯಾಣಕ್ಕೆ ಸವಾಲಾಗಿದೆ. ಈ ಪೊದರುಗಳು ಮಳೆಯ ಸಮಯದಲ್ಲಿ ಗಾಳಿಗೆ ಬಿದ್ದು ಟ್ರಾನ್ಸ್ಫಾರ್ಮರ್ಗೆ ಸ್ಪರ್ಶಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಕೆಲವೇ ದಿನಗಳಲ್ಲಿ ಮುಂಗಾರು ಆರಂಭವಾಗಲಿದ್ದು, ಇದರಿಂದ ಈ ಟ್ರಾನ್ಸ್ಫಾರ್ಮರ್ಗಳನ್ನು ಆವರಿಸಿರುವ ಪೊದರುಗಳು ಇನ್ನು ಹೆಚ್ಚಿನ ಅಪಾಯ ತರಬಹುದು. ಜೂನ್ ತಿಂಗಳಲ್ಲಿ ಶಾಲಾ ಕಾಲೇಜುಗಳು ಆರಂಭವಾಗಲಿದ್ದು, ಬಹುತೇಕ ಮಕ್ಕಳು ಈ ದಾರಿಯ ಮೂಲಕ ಶಾಲೆಗೆ ಹೋಗುತ್ತಿದ್ದಾರೆ. ಈ ಸಂದರ್ಭದಲ್ಲೂ ವಿದ್ಯುತ್ ಅಪಾಯವಿರುವ ಪ್ರದೇಶದ ಮೂಲಕ ಮಕ್ಕಳ ಸಂಚಾರ ನಡೆಸುವುದು ತೀವ್ರ ಆತಂಕವನ್ನುಂಟು ಮಾಡಿದೆ. ಮಂಜೇಶ್ವರ ಹಾಗೂ ವರ್ಕಾಡಿ ವಿದ್ಯುತ್ ಸೆಕ್ಷನ್ ವ್ಯಾಪ್ತಿಯಲ್ಲಿ ಈ ಹಿಂದೆ ಅಧಿಕೃತರ ಅನಾಸ್ಥೆಯಿಂದ ಹಲವು ದುರ್ಘಟನೆಗಳು ಸಂಭವಿಸಿದ್ದು, ಕೆಲವು ಪ್ರಕರಣಗಳಲ್ಲಿ ಸಾವು ಕೂಡ ಸಂಭವಿಸಿದೆ. ತಕ್ಷಣವೇ ಪೊದರುಗಳನ್ನು ತೆರವುಗೊಳಿಸಿ ಟ್ರಾನ್ಸ್ಫಾರ್ಮರ್ಗಳ ಸುತ್ತಲೂ ಸುರಕ್ಷತೆಯ ಜಾಲಿ ಅಳವಡಿಸಬೇಕಾಗಿದೆ. ಅದೇ ರೀತಿ ಶಾಲಾ ಮಕ್ಕಳಿಗೆ ವಿದ್ಯುತ್ ಸುರಕ್ಷತೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕಾಗಿದೆ. ಸಂಬಂಧಪಟ್ಟವರು ಕೂಡಲೇ ಈ ಬಗ್ಗೆ ಗಮನಹರಿಸುವಂತೆ ಸ್ಥಳೀಯ ನಾಗರಿಕರು ಆಗ್ರಹಿಸುತ್ತಿದ್ದಾರೆ.
ഒരു നിർലക്ഷ്യതന്നെയാണ് ഇത്. ഇതിപ്പോൾ ഇവിടെ ഒരു ബസ് സ്റ്റാൻഡ് ഒരു വ്യവസ്ഥ ഉള്ള ഒരു മഞ്ചേശ്വര രാഗം ജംഗ്ഷൻ്റെ ഒരു പ്ലേസാണ്. ഇപ്പുറത്ത് ഓട്ടോ സ്റ്റാൻഡ്, അപ്പുറത്ത് ബിൽഡിങ്, ആൾക്കാർ ആയിരം കണക്ക് വന്നിട്ട് കാസർഗോഡ് പോകുന്ന ജാഗಕ್ಕೆ ആ റോട്ടിലൊക്കെ പോകുന്ന ആൾക്കാർ വന്ന് നിൽക്കുന്ന ഒരു വ്യവസ്ഥ ഉള്ള എനിക്കത്തെ ഒരു ജാഗ. കൂടെ ഈ കെ എസ് ഇ ബിൻ്റെ ഒരു ഇതൊരു ട്രാൻസ്ഫോർമർ കമ്പൗണ്ടായിട്ട് എല്ലാവർക്കും ഒരു ഭയത്തിൻ്റെ ഒരു വാതാവരണമാണ് ഇവിടെ സൃഷ്ടിക്കുന്നത്. അതിൻ്റെ താഴെ ഫുള്ള് കംപ്ലീറ്റ് പച്ച ചെടികളാണുള്ളത്. അതിനൊരു കൊത്തിട്ടാവട്ടെ അതല്ലാതെ ഫുട്പാത്തിലാണ് ഈ ട്രാൻസ്ഫോർമർ കമ്പമുള്ളത്. ഈനെ കെ എസ് ഇ ബിനോർ എത്ര പെട്ടെന്ന് എടുത്തില്ലാണ്ടൊക്കെ കൂടെ അപകടങ്ങൾ സംഭവിക്കുന്നതിലേക്ക് യാതൊരു സംശയമില്ല. അതുകൊണ്ട് ഈ കെ എസ് ഇ ബിൻ്റെ പ്രമുഖ അധികാരികൾ ഈ ഒരു നിർലക്ഷ്യത്തിനെ ഇല്ലാതാക്കിയിട്ട് ഇതൊരു ട്രാൻസ്ഫോർമർ കമ്പത്തിന് ഇവിടുന്ന് എത്രയും പെട്ടെന്ന് ഇവിടുന്ന് ചേഞ്ചസ് ആക്കിയിട്ട് വേറെ സ്ഥലത്തേക്ക് ഇതിനെ ട്രാൻസ്ഫർ ആക്കില്ല എന്ന് കണ്ടെങ്കിൽ അപകടത്തിന് കാരണകർത്തരായിട്ട് അവർ അതിൻ്റെ സമ്പൂർണ്ണ വ്യവസ്ഥകൾ അനുഭവിക്കേണ്ടി വരും.